Parappana Agrahara ಜೈಲಿನ ಒಳಗೆ ಹೊರಟ HD Revanna. 4:31 Parappana Agrahara ಜೈಲಿನ ಆವರಣಕ್ಕೆ ಎಂಟ್ರಿ. ಅಪ್ಪ ಉದ್ಘಾಟಿಸಿದ ಜೈಲಿಗೆ ಮಗ. ಅಮಾವಾಸ್ಯೆ ದಿನವೇ HD Revanna ಜೈಲಿಗೆ. ಹೆಜ್ಜೆ ಹೆಜ್ಜೆಗೂ ಜ್ಯೋತಿಷ್ಯ ಪಾಲಿಸ್ತಾ ಇದ್ದ ರೇವಣ್ಣ. ಕಾಲ ನೋಡಿ ಮನೆಯಿಂದ ಹೊರಗೆ ಕಾಲಿಡುತ್ತಿದ್ದ ರೇವಣ್ಣ. ಗಳಿಗೆ ಲಗ್ನ ಕಾಲ ನೋಡದೆ ಇಂದು ಜೈಲಿಗೆ ರೇವಣ್ಣ. ಗ್ರಹಚಾರ ಕೆಟ್ರೆ ಗ್ರಹಗತಿ ಕೂಡ ಕೈ ಹಿಡಿಯೋದಿಲ್ಲ. ತಂದೆ ಉದ್ಘಾಟನೆ ಮಾಡಿದ್ದ ಜೈಲಿಗೆ ಮಗ ಕೈದಿ. ಪರಪ್ಪನ ಅಗ್ರಹಾರ ಜೈಲು ಉದ್ಘಾಟನೆ ಮಾಡಿದ್ರು HD Revanna ತಂದೆ. ಪ್ರಧಾನಿಗಳಾಗಿದ್ದಾಗ ಜೈಲು ಉದ್ಘಾಟನೆ ಮಾಡಿದ್ರು. ಇಂದು ಅದೇ ಜೈಲಿಗೆ ಅತಿಥಿಯಾದ HD Revanna.
Ramana.
ಮೊನ್ನೆ ಮಿಸ್ ಆದೆ, ಇವತ್ತು ಸಿಕ್ಕಿದ್ದೀವಿ ಅಣ್ಣ. ನಿನ್ನೆ.
ಪರಪ್ಪನ ಅಗ್ರಹಾರಕ್ಕೆ ಪೊಲೀಸರು ಅಗ್ರಹಾರಕ್ಕೆ ಬರುವಂತಹ ದಾರಿಗಳನ್ನು ಬ್ಯಾರಿಕೇಡ್ಗಳನ್ನು ಹಾಕಿ ಭದ್ರತೆಯನ್ನು ಒಳಪಡಿಸಿರುವ ದೃಶ್ಯಗಳನ್ನು ನೋಡ್ತಾ ಇದ್ದಾರೆ. ಪೊಲೀಸರು ಸಾಕಷ್ಟು ಭದ್ರತೆಯನ್ನು ಕೈಗೊಂಡಿದ್ದಾರೆ. ಅದರ ಜೊತೆಗೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅಮಾವಾಸ್ಯೆಯ ದಿನವೇ HD Revanna ಅವರು ಸದ್ಯಕ್ಕೆ ಇಲ್ಲಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ HD Revanna ಅವರನ್ನ ಪೊಲೀಸರು
ರಮಣ.
ಮೊನ್ನೆ ಮಿಸ್ ಆದೆ, ಇವತ್ತು ಸಿಕ್ಕಿದ್ದೀವಿ ಅಣ್ಣ. ನಿನ್ನೆ.
ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಪೊಲೀಸರು ಅಗ್ರಹಾರಕ್ಕೆ ಬರುವಂತಹ ದಾರಿಗಳನ್ನು ಬ್ಯಾರಿಕೇಡ್ಗಳನ್ನು ಹಾಕಿ ಭದ್ರತೆಯನ್ನು ಒಳಪಡಿಸಿರುವ ದೃಶ್ಯಗಳನ್ನು ನೋಡ್ತಾ ಇದ್ದಾರೆ. ಪೊಲೀಸರು ಸಾಕಷ್ಟು ಭದ್ರತೆಯನ್ನು ಕೈಗೊಂಡಿದ್ದಾರೆ. ಅದರ ಜೊತೆಗೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಅಮಾವಾಸ್ಯೆಯ ದಿನವೇ HD Revanna ಅವರು ಸದ್ಯಕ್ಕೆ ಇಲ್ಲಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ HD Revanna ಅವರನ್ನ ಪೊಲೀಸರು.